ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ಇನ್ಸ್ಪೈರ್ ಮೀಟ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ Rudresh P V. C P L ನಲ್ಲಿ ಹತ್ತು ತಂಡಗಳಿವೆ. ಆ ಹತ್ತು ತಂಡಗಳಲ್ಲಿ ಅದಾಗಲೇ ಐದು ತಂಡಗಳನ್ನು ನಾವು ಮಾತಾಡಿಸಿದ್ವಿ. ಈಗ ಮತ್ತೈದು ತಂಡಗಳನ್ನ ಮಾತಾಡಿಸಲಿದ್ದೇವೆ. ಬನ್ನಿ.
ನಮಸ್ಕಾರ, ಚಳ್ಳಕೆರೆಯ cricket ಲವರ್ಸ್ಗೆ ನನ್ನ ನಮಸ್ಕಾರ. ಮೊದಲನೇದಾಗಿ ಸಿ ಪಿ ಎಲ್ ಇದು ಮೂರನೇ ಆವೃತ್ತಿ. ಮೂರನೇ ಆವೃತ್ತಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಇಲ್ಲಿವರೆಗೂ, ಯಾವುದೇ ರೀತಿಯ ತೊಂದರೆ ಇಲ್ಲದಂತೆ. ಫಸ್ಟ್ ಆಫ್ ಆಲ್ ನಾನು ಆರ್ಗನೈಸ್ ಮಾಡ್ತಕ್ಕಂತಹ cricket lovers, players, especially Bhagat ತಂಡದ ಎಲ್ಲ ಆಟಗಾರರಿಗೂ ನಾನು ಆಲ್ the best ಹೇಳ್ತೀನಿ. ಈ ಈ ಸರಿನೂ ಸಹ ಸಕ್ಸಸ್ ಮಾಡಿ. ಆ್ಯಂಡ್ ಇದಕ್ಕೆ ಮೇಯ್ನ್ ಪಿಲ್ಲರ್ ಆಗಿರ್ತಕ್ಕಂಥ ಹತ್ತು ತಂಡಗಳು, ಹತ್ತು ಫ್ರಾಂಚೈಸಿ, ಹತ್ತು ಫ್ರಾಂಚೈಸಿಯ ಓನರ್. ಈಗ ಆಲ್ರೆಡಿ ಐದು ಫ್ರಾಂಚೈಸಿ ಓನರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಾರೆ. ಈಗ ರಿಮೈನಿಂಗ್ ಐದು ತಂಡದ ಫ್ರಾಂಚೈಸಿ ಓನರ್ಸ್ ಇಲ್ಲಿದ್ದಾರೆ. ಮೊದಲನೇದಾಗಿ ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಸರ್.
ವಿಕ್ರಾಂತ್ ರೋಣ ತಂಡದ ಮಾಲೀಕ ಸತೀಶ್ ಅವರು, ಅವರ ಅನುಪಸ್ಥಿತಿಯಲ್ಲಿ ಒಬ್ಳೇಶ್ ಅಂತೇಳಿ ನಾನು. ವಿಕ್ರಾಂತ್ ರೋಣ ತಂಡದ ಆ, ಸುಮಾರು ಹದಿನೇಳು ಸದಸ್ಯರನ್ನು ನಾವು ಕೊಂಡ್ಕೊಂಡಿದ್ವಿ. ಅದರಲ್ಲಿ ಐದು ಜನ ಹಳ್ಳಿ ಪ್ರತಿಭೆಗಳು, ಇನ್ನು ಮಿಕ್ಕಿರ ಎಲ್ಲರೂ ಸಹ ಅರ್ಬನ್ನರೇ. ಈ ಬಿ ಭಗತ್ cricket ವತಿಯಿಂದ ಸತತ ಮೂರನೆಯ ಸೀಸನ್ನಲ್ಲಿ ಅತ್ಯುತ್ತಮವಾಗಿ ಈ ಆರ್ಗನೈಸ್ ಮಾಡಿದ್ದಾರೆ. ಹಾಗೆಯೇ ಈ ತಂಡ ವಿಕ್ರಾಂತ್ ರೋಣ ತಂಡದ ಎಲ್ಲ ಸದಸ್ಯರಿಗೂ ಆಲ್ the best ಹೇಳ್ತೀನಿ ಮೊದಲನೇದಾಗಿ. ಹಾಗೆಯೇ ಭಗತ್ cricket ತಂಡದ ಎಲ್ಲ ಸದಸ್ಯರು ಕೂಡ ಒಳ್ಳೆಯ ರೀತಿಯಿಂದ ಹಾಗೆಯೇ ಒಳ್ಳೆ ಆರ್ಗನೈಸ್ ಮಾಡಿದ್ದಾರೆ. ಯಾವುದೇ ತಂಟೆ ತಕರಾರು ಇಲ್ಲದೆ, ಗದ್ದಲ ಗಲಾಟೆಗಳಿಲ್ಲದೆ ಭಗತ್ cricket ತಂಡದ ಮೂರನೇ ಸೀಸನ್ ಅತ್ಯುತ್ತಮವಾಗಿ ನಿರ್ವಹಿಸಬೇಕಂತೇಳಿ ನಾನು ಕೋರ್ಕೊಳ್ತೇನೆ.
Thank you sir. Next ತಂಡ ಬಂದ್ಬಿಟ್ಟು ಲೆಜೆಂಡ್. ಲೆಜೆಂಡ್ನ ಓನರ್ ಬಂದ್ಬಿಟ್ಟು ನಿಹಾಲ್ ಅಂತ. ನಿಹಾಲ್ ಅವರು ಎರಡು ಮಾತುಗಳನ್ನ ಆಡ್ಬೇಕಂತ ಕೋರ್ಕೊಂತೀನಿ.
ಕೆಲವು ಸೀಸನಲ್ಲಿ ನಾವು ವಿನ್ನರ್ಸ್ ಆಗಿದ್ವಿ. ಈ ಸರಿನೂ ನಮ್ಮ ಟ್ರೈ ನಾವು ಲ ನಮ್ಮ ನಮ್ಮ ಲೆವೆಲ್ ಬೆಸ್ಟ್ ಟ್ರೈ ಮಾಡ್ತೀವಿ. ಆ್ಯಂಡ್ ಆಲ್ the best ಎಲ್ಲ ಟೀಮ್.
ಆರ್ಗನೈಸರ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ತಂಡದ ಇಪ್ಪತ್ತು ಜನ ಆಟಗಾರರಿದ್ದಾರೆ. ಅದ್ರಾಗ ಐದು ಜನ ವಿಲೇಜ್ ಪ್ಲೇಯರ್ ಇದ್ದಾರೆ. ಇನ್ನು ಉಳಿದಂಥ ಪ್ಲೇಯರ್ಗಳು ಆಲ್ರೌಂಡ್ರು ಎಲ್ಲ ಇದ್ದಾರೆ. ಅವರೆಲ್ಲ ಚೆನ್ನಾಗಿ ಆಡ್ತಾರೆ. ಈ ಸರಿ ನಾವು ಕಪ್ಪು ಗೆಲ್ಲಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ ಅಂತ ಎಲ್ಲ ತಂಡಗಳಿಗೂ ನನ್ನ ವಿ ಅವರು ಕೂಡ ಚೆನ್ನಾಗಿ ಆಡಲಿ ಅಂತ ವಿಶ್ ಮಾಡ್ತೇನೆ.
ನಾವು ಚಳ್ಳಕೆರೆ ಚಾಲೆಂಜರ್ಸ್ ಅಂತ. ಮೊದಲನೆಯಾಗಿ ಎಲ್ಲ ಆರ್ಗನೈಸರ್ಸಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಯಾಕೆಂದರೆ ನಮ್ಮ ಸುತ್ತಮುತ್ತ ನಮ್ಮ ತಾಲೂಕಲ್ಲಿ ಎಲ್ಲ ಕಡೆ I P L ಮಾದರಿಗಾಗಿ ಎಲ್ಲ ಕಡೆನೂ ಆಡಿಸ್ತಾ ಇದ್ದರು. ನಮ್ಮ ಚಳ್ಳಕೆರೆ ಇರಲಿಲ್ಲ. ಇದು ಮೂರನೇ ವರ್ಷ. ಅವರು ಎಲ್ಲ ಆಟಗಾರರು ಅವ್ರಿಗೆ ಧನ್ಯವಾದ ಸಲ್ಲಿಸಬೇಕು ಆರ್ಗನೈಸರ್ಸಿಗೆ. ಅವರು ಎಲ್ಲರಿಗೋಸ್ಕರ ಯೋಚನೆ ಮಾಡಿ ಇದೊಂದು ಸಿ ಪಿ ಎಲ್ ಅನ್ನು ಆಯೋಜನೆ ಮಾಡಿದ್ರು. ಮತ್ತು ಕಳ ಕಳೆದ ಬಾರಿ ನಾವು ರನ್ನರ್ ಅಪ್ ಆಗಿ ಇದು ಥರ್ಡ್ ಪ್ಲೇಸ್ ಕ್ವಾಲಿಫೈರ್ ಆಗಿದ್ವಿ. ಸೊ ಈ ಸರಿ ಕಪ್ ಗೆಲ್ಲಕ್ಕೆ ಆದಷ್ಟು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಕಾನ್ಫಿಡೆಂಟ್ ಇದೆ, ಎಲ್ಲ ಯುವಕರು ಇದ್ದಾರೆ ನಮ್ಮ ತಂಡದಲ್ಲಿ. ಈ ಸರಿ ಕಪ್ ಗೆಲ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಂಗಾಗಿ ಮತ್ತೊಮ್ಮೆ ಎಲ್ಲ ಆರ್ಗನೈಸರ್ಗಳಿಗೆ ಧನ್ಯವಾದ ಹೇಳ್ತಾ ನಮ್ಮ ಐದನೇ ತಂಡದವರಿಗೆ ಮಾತಾಡೋ ಅವಕಾಶ ಮಾಡಿಕೊಡ್ತೀವಿ.
ಓಕೆ, thank you. ಹಾಂ, ನನ್ನ ಹೆಸರು ಭಾರ್ಗವ್ ಅಂತ ಹೇಳ್ಬಿಟ್ಟು ಜಿ ಜೆ ಕ್ರಿಕೆಟರ್ಸ್ ವತಿಯಿಂದ. ಈ ಇಪ್ಪತ್ತೇಳನೇ ತಾರೀಕಿಂದ ಏನು ಮೂರನೇ ತಾರೀಕು ನಾಲ್ಕನೇ ತಾರೀಕು ತನಕ ನಡೀತಾ ಇದೆಯೋ ಅದು cricket ಏಳು ದಿನ, ಅದು ಚಳ್ಳಕೆರೆಗೆ ಒಂದು cricket ನ ಹಬ್ಬ ಇದ್ದಂಗೆ. ಅದನ್ನು ಎಲ್ಲರೂ ಆಚರಣೆ ಮಾಡೋಣ, ಎಲ್ಲರೂ ಸಂಭ್ರಮಿಸೋಣ, cricket ನ ಉಳಿಸೋಣ. ಅದೇ ರೀತಿಯಾಗಿ <clears throat> ಮತ್ತು ಇನ್ನೂ ಒಂದು ಟೌನ್ ಪ್ಲೇಯರ್ ಜೊತೆಗೆ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸ್ತಾ ಇದ್ದಾರೆ. ಅದು ಒಂದು ಒಳ್ಳೆ ಮೂವ್ ಅಂತೇಳಿ ಭಾಳ ಖುಷಿಯಿಂದ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಉಳಿದ ಒಂಬತ್ತು ಟೀಮ್ಗೂ ಆಲ್ the best, ಚೆನ್ನಾಗಿ ಆಡ್ರಿ. Thank you.
So ಇದು ನಮ್ಮ ಉಳಿದಂತಹ ಐದು ತಂಡಗಳ ಮಾಲೀಕರ ಒಂದು ಆ, ಅನುಭವ. ಜೊತೆಗೆ ಎಲ್ಲರಿಗೂ ಸಹ ಆಲ್ the best. And ನೀವು ಆಲ್ಮೋಸ್ಟ್ ಅಲ್ಲಿ ಹದಿನೇಳು ಜನ ಅಥವಾ ಇಪ್ಪತ್ತು ಜನ ಅಥವಾ ಹದಿನೈದು ಜನನ ನೀವು ತಗೊಂಡಿರ್ತೀರ. ಆಲ್ಮೋಸ್ಟ್ ಅದರಲ್ಲಿ ಎಲ್ಲ ರೀತಿಯ ಆಲ್ರೌಂಡರ್ಸ್ ಇರ್ತಾರೆ, ಬೌಲರ್ಸ್ ಇರ್ತಾರೆ, ಬ್ಯಾಟ್ಸ್ಮನ್ಸ್ ಇರ್ತಾರೆ. ನಿಮ್ಮ ಪ್ರಕಾರ ನಿಮ್ಮ ಟೀಮಲ್ಲಿ ಯಾವ ಒಬ್ಬ ಬೌಲರ್ ಆಗಿರ್ಬೋದು ಅಥವಾ ಬ್ಯಾಟ್ಸ್ಮನ್ ಆಗಿರ್ಬೋದು ಒಬ್ಬ ಆ, ತಂಡದ ವತಿಯಿಂದ ಉನ್ನತ ಸ್ಥಾನದಲ್ಲಿ ಅಥವಾ ಲಾಸ್ಟ್ ಟೈಮು ಬೆಸ್ಟ್ ಬೌಲರ್ ಅಥವಾ ಬೆಸ್ಟ್ ಬ್ಯಾಟ್ಸ್ಮನ್ ಆ ಥರ ನೀವು ಪಿಕ್ ಮಾಡಿದ್ದೀರಾ?
ಈ ಕಳೆದ ಬಾರಿ ಫಸ್ಟ್ನೇ ಸೀಸನಲ್ಲಿ ನಾವು ಕೂಡ ರನ್ನರ್ ಅಪ್ ಆಗಿದ್ವಿ ವಿಕ್ರಾಂತ್ ರೋಣ ತಂಡದವರು. ಮತ್ತು ಎರಡನೇ ಸೀಸನಲ್ಲೂ ಸಮೇತ ಸೆಮಿಫೈನಲಲ್ಲಿ ಜಸ್ಟ್ ಮಿಸ್ ಆಗಿದೆ. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಹೊಸ ಅಧ್ಯಾಯನ ಸೃಷ್ಟಿ ಮಾಡ್ತೀವಿ ವಿಕ್ರಾಂತ್ ರೋಣ ತಂಡದ.
ಹೊಸ ಅಧ್ಯಾಯವನ್ನ ನಾವು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ ತಂಡಕ್ಕೆ ಪ್ರತಿ ಕೌಂಟರ್ ಆಗಿ ನೀವೇನ್ ಹೇಳ್ತೀರಾ ಸರ್?
ನಾವು ಯಾವ ಟೀಮನ್ನು ಎದುರಾಳಿನ ಅಷ್ಟು ಲೆಕ್ಕ ಹಾಕಿಲ್ಲ.
ಹಾ
ನಮ್ಮ ಟೀಮ್ ಬಗ್ಗೆ ನಮ್ಗೆ ಗೊತ್ತು.
ಹಾ
ನಾವು ಮಾತಾಗೆಲ್ಲ ಮಾತಾಡಲ್ಲ, ಆಟದಲ್ಲಿ ಆಟ ತೋರಿಸ್ತೀವಿ ಅಂತ ಹೇಳ್ತೀವಿ.
ಹ್ಮ್ ಓ ಸೂಪರ್. ಆಟದಲ್ಲೇ ಆಟ ಆಡಿ ತೋರಿಸ್ತೀವಿ ಅಂತ ಹೇಳೋ ತಂಡಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಎದುರಾಳಿಗೆ ಯಾವತ್ತು ನಮಗಿಂತ ಕಡಿಮೆ ಅಂತ ಲೆಕ್ಕ ಹಾಕಬಾರ್ದು.
ಹಾ
ಸರಾಸರಿ ಅವ್ರು ಏನು ಇರುತ್ತೋ ಅದಕ್ಕೆ ತಕ್ಕಂತೆಯೇ ಫೈಟ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡಲೇಬೇಕು.
ಹ್ಮ್
ಸೊ ಹಂಗಾಗಿ ನಮ್ಮ ತಂಡದಲ್ಲಿ ಎಲ್ಲ ಯುವಕರು ಇರೋದ್ರಿಂದ ನಮಗೆ ಆದಷ್ಟು ನಂಬಿಕೆ ಇದೆ, ಈ ಸರಿ ನಾವು ಫೈನಲ್ಸ್ ಆಗೇ ಆಗ್ತೀವಿ, ಕಪ್ ಗೆದ್ದೇ ಗೆಲ್ತೀವಿ ಅನ್ನೋದು.
ಹ್ಮ್ ಸೂಪರ್ ಸೂಪರ್ ಸೂಪರ್.
ಸೊ ಹಂಗಾಗಿ.
ನಾವು ಕಪ್ ಈ ಸರಿ ಗೆದ್ದೇ ಗೆಲ್ತೀವಿ ಅಂತ ಹೇಳೋ ತಂಡಕ್ಕೆ ಕೌಂಟರ್ ಆಗಿ ಏನ್ ಹೇಳ್ತೀರಾ ಸರ್?
ಏನಿಲ್ಲ, ಆಲ್ the best ಅಂತ ಹೇಳ್ತೇನೆ.
ಹಾ ಹ್ಮ್
ನಾವು ಒಳ್ಳೆ ಪ್ರಯತ್ನ ಪಡ್ತೀವಿ. ಅದೇ ರೀತಿಯಾಗಿ ನಮ್ಮ ತಂಡದಲ್ಲಿ ಒಳ್ಳೆ ಆಟಗಾರರಿದ್ದಾರೆ.
ಹ್ಮ್
ಈ ಸಾರಿ ನಮ್ಮ ಹೇಗೆ ನಮ್ಮ ಅರ್ಜುನ ಅಂಬಾರಿ ಅಂತಾರೋ ಅದೇ ಥರನೇ ಅಭಿಮನ್ಯು ನಟರಾಜು ಕೂಡ ಇದ್ದಾರೆ. ಒಳ್ಳೆ ಅನುಭವ ಇದೆ. ಈ ಸಾರಿ ಗೆಲ್ತೀವಿ ಅಂತ ನಂಬಿಕೆ ಇದೆ. Thank you.
ವಾ, ಈ ಸರಿ ಗೆಲ್ತೀವಿ ಅನ್ನೋ ನಂಬಿಕೆ ಇಟ್ಕೊಂಡಿರುವಂತ ಆಟ ಟೀಮ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಹೋದ್ ಸರಿನೂ ಗೆದ್ದಿದ್ದೀವಿ, ಈ ಸರಿನೂ ಗೆಲ್ತೀವಿ.
ಸೂಪರ್ ಸೂಪರ್ ಸರ್, ಧನ್ಯವಾದಗಳು.
ಆಮೇಲೆ ಈ ಹತ್ತು ತಂಡದ ಮಾಲೀಕರು ಜೊತೆಗೆ ಆರ್ಗನೈಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಮೂರು ಸೀಸನ್ನಲ್ಲಿ ಇದೇ ಸರಿ ಯೂಟ್ಯೂಬ್ನ ಲೈವ್ ತಗೊಬಂದಿರೋದ್ರಿಂದ ಪ್ರತಿಯೊಬ್ಬ ಪ್ಲೇಯರು ಅವರವರ ಇಂಡಿವಿಜುವಲ್ ಪರ್ಫಾರ್ಮೆನ್ಸು ಬರೀ ಚಳ್ಳಕೆರೆ ಅಲ್ದೇನೆ ಯಾರ್ಯಾರು ಇಡೀ ಕರ್ನಾಟಕದಲ್ಲೇ ಅವರ ಪ್ರತಿಭೆನ ಅರಳಿಸ್ತಕ್ಕಂಥ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗುತ್ತೆ ಈಗ.
ಹ್ಮ್
ಸೊ ಇದನ್ನ ಎಲ್ಲರೂ ನೋಡ್ತಾರೆ, ಅದೊಂದು ಪ್ಲಸ್. ಸೊ ಅದಕ್ಕೆ ತುಂಬಾನೇ thanks ಹೇಳ್ತೀನಿ. ಜೊತೆಗೆ ಎಲ್ಲ ಫ್ರಾಂಚೈಸಿಗೂ ಆಲ್ the best ಹೇಳ್ತಾ thank you so much ಈಗ ಬಂದಿದ್ದಕ್ಕೆ, ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಕ್ಕೆ thank you.
Okay sir, ಧನ್ಯವಾದಗಳು. ಹಾಗೆ ನಿಮಗೆ ಒಂದು ಪ್ರಶ್ನೆ ಇದೆ ಅಣ್ಣ.
ಹೇಳಿ ಸರ್.
ಸಿ ಪಿ ಎಲ್ ಹೊರಗಿಂದ ನಿಂತು ಚಳ್ಳಕೆರೆಯ ಆ, ನಗರವಾಸಿಯಾಗಿ ಅಥವಾ ಚ- ಚಳ್ಳಕೆರೆ ತಾಲೂಕಿನ ಆ, ವಾಸಿಗರಾಗಿ ಸಿ ಪಿ ಎಲ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಸಿ ಪಿ ಎಲ್ ಅನ್ನೋದು ಒಂದು ಫೆಸ್ಟ್ ಇದ್ದಂಗೆ, ಫೆಸ್ಟಿವಲ್ ಇದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಆ ಎಲ್ಲ ಪ್ಲೇಯರ್ಸು ಅಥವಾ ಓನರ್ಸ್ ಆಗಿರಲಿ ಜಿದ್ದಲ್ಲೇ ಆಡ್ತಾರೆ.
ಹ್ಮ್
ಓನರ್ಸಲ್ಲೂ ಅದೇ ಜಿದ್ದಿರುತ್ತೆ, ಪ್ಲೇಯರ್ಸಲ್ಲೂ ಅದೇ ಜಿದ್ದಿರುತ್ತೆ.
ಹ್ಮ್
ಆ ಗ್ರೌಂಡ್ನಲ್ಲಿ ಅಖಾಡಕ್ಕೆ ಇಳಿದಿದ್ದಾರೆ ಅಂದ್ರೆ ಈಗ ಪ್ರೆಸೆಂಟ್ಲಿ ಏನಾಗಿರುತ್ತೆ, ಒಬ್ಬೊಬ್ಬರು ಈಗ ತಂಡದ ವತಿಯಿಂದ ಏನ್ ಮಾಡಿರ್ತಾರೆ, ಅವರು ಇಂಡಿವಿಜುವಲ್ ತಂಡದಲ್ಲಿ ಆಡಿರ್ತಾರೆ. ಈಗ ಪ್ರತಿಯೊಂದು ತಂಡ ಬಿಟ್ಟು ಅವರು ಓನರ್ನ ತಂಡನೇ ಒಂದು ಸೇರ್ಕೊಂಡು ಅವ್ರದೇ ಆದಂತ ಒಂದು ತಂಡ ಫಾರ್ಮೇಶನ್ ಮಾಡಿ ಅವರೊಂದು ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ತೋರಿಸ್ಕೊಂಡು ಟೀಮ್ ಆಗಿ ಆಡಿ ಎಲ್ಲಾ ರೀತಿಯಾದಂತಹ, ಸಪೋಸ್ ಇವಾಗ ನಾನು ಮತ್ತೆ ನನ್ನ ಫ್ರೆಂಡ್, ನನ್ನ ಫ್ರೆಂಡ್ ಈಗ ಅದರ್ ಟೀಮಲ್ಲಿ ಇರ್ತಾನೆ, ನಾನು ಒಂದು ಟೀಮಲ್ಲಿ ಇರ್ತೀನಿ.
ಹ್ಮ್ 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 ಹ್ಮ್
ಆದ್ರೆ ಅಲ್ಲಿ ಮ್ಯಾಚ್ ಬಂದಾಗ ನಾವಿಬ್ರು ರೈವ್ಲಿ.
ಹೌದು ಹೌದು.
ಸೊ ಇದೊಂದು ಶುಭ ಸನ್ನಿವೇಶ ಏನಂದ್ರೆ ಅವ್ರದೇ ಟೀಮ್ ಬಿಟ್ಟು ಬೇರೆ ಟೀಮ್ ಎಲ್ಲಾ ಪ್ಲೇಯರ್ಸು ಸಹ ಎಲ್ಲರ ಜೊತೆಗೂ ಮಿಂಗಲ್ ಆಗಿ ಜೊತೆಗೆ ಫೈಟ್ ವಿತ್ ಫೈಟ್ ಜೊತೆಗೆ ಗೇಮ್ ಆಡೋದ್ರಿಂದ ಹೊರಗಡೆ ಪ್ಲೇಯರ್ಸ್ಗೆ ಏನಾಗುತ್ತೆ ಅಂದ್ರೆ ಹೊರಗಡೆ ಪ್ರೇಕ್ಷಕರಿಗೆ ಏನ್ ಅನ್ಸುತ್ತೆ, ಓ ಒಂದು ರೀತಿಯ ಹಬ್ಬ ನೋಡ್ದಂಗೆ ಆಗುತ್ತೆ.
ಹ್ಮ್ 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 ಸರ್, ಒಟ್ಟಾರೆ
ಆ ಒಂದ್ ಸಿಕ್ಸ್, ಒಂದೊಂದ್ ಸಿಕ್ಸ್ ಒಂದೊಂದು ಏನೋ ಬಾಂಬ್ಸ್ ಹಿಡ್ದಂಗೆ, ಒಂದೊಂದು ವಿಕೆಟ್ ಅಲ್ಲಿ ಪಟಾಕಿ ಲಕ್ಷ್ಮಿ ಪಟಾಕಿ ಹೊಡೆದಂಗೆ ಇರುತ್ತೆ.
ಓಕೆ ಸರ್, ತುಂಬ ಖುಷಿ ಆಯಿತು ಸರ್ ನಿಮ್ಮ ಜೊತೆ ಮಾತಾಡಿ, ಹಾಗೂ ನೀವು ಎಲ್ಲ ಟೀಮ್ ಮೆಂಬರ್ಸ್ನ ಮಾತಾಡಿಸಿರುವಂಥ ವಿಧಾನವೂ ತುಂಬ ಖುಷಿ ಆಯಿತು. ನಮ್ಮ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ತುಂಬ ಸಂತೋಷ ಆಗಿರುತ್ತೆ ಅನ್ನೋ ಭಾವ ನಮ್ಮದು. ಧನ್ಯವಾದಗಳು ಸರ್.
Thank you.